ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇನ್ನೇನು ರಕ್ಷಾಬಂಧನ ಹತ್ತಿರ ಬಂತು. ರಕ್ಷಾಬಂಧನ ವಿಶೇಷವಾಗಿ ನಾನಿವತ್ತು ಮೋತಿಚೂರ್ ಲಾಡು ಅಥವಾ ಉಂಡೆನ ಶೇರ್ ಮಾಡಕತ್ತೀನಿ ನೋಡ್ರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇದರಿಂದ ನಾವು ಮುಂದೆ ಹಾಕು ಎಲ್ಲ ವಿಡಿಯೋನ ಫಸ್ಟ್ ನೀವು ನೋಡ್ಬೋದು. ಈಗ ನೋಡೋಣ ಬರ್ರಿ, ಲೇಟ್ ಮಾಡಲಾರ್ದ. ಈಗ ರೀ ಮೊದಲೇದಾಗಿ ನಾನಿಲ್ಲಿ ಒಂದು ಕಪ್ಪಷ್ಟು ಕಡ್ಲಿ ಹಿಟ್ಟನ್ನ ತೊಗೊಂಡೀನಿ. ನೀವು ಯಾವುದಾದ್ರೂ ಒಂದು ಕಪ್ಲೆ ಸರಿಯಾಗಿ ಅಳತೆ ಮಾಡಿ ತಗೋರಿ. ಈಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಇದರಲ್ಲಿ ಒಂದು ಗಂಟು ಉಳಿಬಾರ್ದು, ಆ ಥರ ನೀವು ಇದನ್ನು ಸರಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಜಾಸ್ತಿ ತೆಳುವೂ ಅಲ್ಲ, ಜಾಸ್ತಿ ಗಟ್ಟಿನೂ ಅಲ್ಲ. ನಾನಿಲ್ಲಿ ತೋರಿಸಿ ನೋಡ್ರಿ, ಇಷ್ಟು ನಮಗೆ ಕನ್ಸಿಸ್ಟೆನ್ಸಿ ಅನ್ನೋದು ಹಿಟ್ಟಿಂದು ಬರಬೇಕು. ಈಗ ಸಕ್ಕರೆ ಪಾಕ ಮಾಡ್ಕೊಂಡು ಬರೋನು ಬರ್ರಿ. ನಾನಿಲ್ಲಿ ಸಕ್ಕರೆ ಪಾಕ ಮಾಡ್ಕೊಳಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡೇನಿ ರೀ, ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡೇನಿ. ಸಕ್ಕರೆನೂ ಅಷ್ಟೇ, ನೀರು ಸಕ್ಕರೆನ ಸರಿಯಾಗಿ ಅಳತೆ ಮಾಡಿ ತಗೋರಿ ನೀವು. ಈಗ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊತ ಒಂದೆಳೆ ಪಾಕ ಬರುತ್ತೆ ನಾನು ಚಲೋತ್ತಾಗೆ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಈಗ ನೋಡ್ರಿ, ನಮ್ಗೆ ಪಾಕ ಅನ್ನೋದು ರೆಡಿ ಆಗೈತಿ. ನಾನು ನಿಮಗೆ ತೋರಿಸ್ತೀನಿ. ಇಷ್ಟು ಒಂದೆಳೆ ಪಾಕ ಬಂದರೆ ಸಾಕು, ಇದಕ್ಕಿಂತ ಜಾಸ್ತಿನೂ ತೊಗೋಕೆ ಹೋಗ್ಬೇಡ್ರಿ. ಈಗ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಆರೆಂಜ್ ಕಲರ್ ಫುಡ್ ಕಲರ್ನ ಆ್ಯಡ್ ಮಾಡಕತ್ತೀನಿ. ಇದು ಆಪ್ಷನಲ್ ಐತಿ, ನಿಮಗೆ ಬೇಕಾದ್ರೆ ಹಾಕೋಬೋದು, ಇರ್ಲಿಕ್ಕಂದ್ರೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಈ ಥರ ನಮಗೆ ಪಾಕ ಅನ್ನೋದು ರೆಡಿಯಾಗಿರಬೇಕು. ಈಗ ಎಣ್ಣೆ ಕಾಯಕ್ಕೆ ಮೊದಲೇ ಇಟ್ಟಿದ್ರಿ, ಅದನ್ನು ಸ್ವಲ್ಪ ನಾವು ಕಡ್ಲಿ ಹಿಟ್ಟನ್ನ ಹಾಕಿ ಚೆಕ್ ಮಾಡೋಣ. ಈ ಥರ ನಮಗೆ ಎಣ್ಣೆ ಕಾದಿರಬೇಕು. ಈಗ ನಾವು ಬುಂದಿ ಕಾಳು ಕರಿದು ರೆಡಿ ಮಾಡ್ಕೊಂಡು ಬರ್ರಿ. ಈಗ ನಾನಿಲ್ಲಿ ಬುಂದಿ ಕಾಳು ಕರಿಯೋಕೆ ಈ ಥರ ದೊಡ್ಡ ಸೈಜು ಜಾರಿ ತೊಗೊಂಡೇನಿ. ನಿಮ್ಮ ಕಡೆ ಬುಂದಿ ಕಾಳು ಮಾಡೋಕ್ಕಂತ ಸಪ್ರೇಟ್ ಇದ್ರೆ ಅದನ್ನ ಯೂಸ್ ಮಾಡಿರಿ, ಇರಲಿಲ್ಲ ಅಂದ್ರೆ ಈ ಥರ ಒಂದು ದೊಡ್ಡ ಸೈಜು ತೊಗೊಂಡು ಹಾಕೋರಿ, ನಡಿತೈತಿ. ಈಗ ಇದ್ರ ಮ್ಯಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಸ್ವಲ್ಪ ಇದನ್ನು ಬಡೀರಿ. ಕಾಳು ಅನ್ನೋದು ನೀಟಾಗಿ ಎಲ್ಲ ಎಣ್ಣೆಯಾಗ ಬೀಳ್ತಾವು. ಇದೇ ಥರ ಚಲೋತ್ತಾಗೆ ಇದನ್ನು ನೀಟಾಗಿ ಈ ಥರ ಪ್ರೆಸ್ ಮಾಡಿರಿ. ನೀವಿಲ್ಲಿ ಈ ಥರ ನಿಮ್ಮ ಕಡೆ ಜಾರಿ ಇರಲಿಲ್ಲ ಅಂತಂದ್ರೆ ದೊಡ್ಡದು ಸೈಜ್ದು ಸಾನ್ಗಿ ಇರ್ತೈತೆ ನೋಡ್ರಿ, ಅದನ್ನಾದರೂ ಯೂಸ್ ಮಾಡ್ಬೋದು. ಈಗ ನೋಡ್ರಿ, ಒಂದು ಮೂರು ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ನಿ. ಇಷ್ಟು ಬುಂದಿ ಕಾಳು ರೆಡಿಯಾಗ್ಯಾವು. ಈಗ ಈ ಬುಂದಿ ಕಾಳನ್ನ ನಾವು ಒಂದು ಎರಡು ನಿಮಿಷ ಚಲೋತ್ತಿಗೆ ಫ್ರೈ ಮಾಡ್ಕೋಬೇಕ್ರಿ. ಜಾಸ್ತಿ ಕ್ರಿಸ್ಪಿ ಆಗುತ್ತೆ ನಾನು ಕರಿದು ತೊಗೋಕೆ ಹೋಗ್ಬೇಡ್ರಿ. ನಾವು ಖಾರ ಬೂಂದಿ ಎಲ್ಲ ಮಾಡೋದು ಮುಂದೆ ಕರಿತೀವಲ್ಲ, ಆ ಥರ ಕರಿಬೇಡ್ರಿ. ಸ್ವಲ್ಪ ಇವು ಮೆದುವಾಗೇ ಇರಬೇಕು. ಈಗ ತೆಗೆದು ಒಂದು ತಾಟಿಗೆ ತಗೋರಿ. ಈಗ ನಾನಿಲ್ಲಿ ಎರಡನೇ ಬ್ಯಾಚ್ ಹಾಕಾಕತ್ತೀನಿ ನೋಡ್ರಿ ಬುಂದಿ ಕಾಳು. ಇವನು ಅಷ್ಟೇ ಒಂದು ಎರಡು ನಿಮಿಷ ತನಕ ಕರಿದು ತೊಗೊಂಡ್ಬಿಡ್ರಿ. ಈಗೆಲ್ಲ ನಾನು ಬುಂದಿ ಕಾಳನ್ನ ಕರಿದು ಒಂದು ತಾಟಿಗೆ ಹಾಕಿ ಇಟ್ಕೊಂಡೇನಿ ನೋಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತಗೋರಿ. ಆ ಮಿಕ್ಸಿ ಜಾರ್ ಒಳಗೆ ಇವನ್ನ ಹಾಕ್ಕೊಂಡ್ಬಿಟ್ಟು ನೀವು ಗ್ರೈಂಡ್ ಮಾಡ್ಕೊಂಡು ತೊಗೊಂಬರ್ರಿ. ಯಾವ ಥರ ಅಂದ್ರೆ ನಾನಿಲ್ಲಿ ತೋರ್ಸೀನಿ ನೋಡ್ರಿ. ಇಷ್ಟು ತರಿ ತರಿಯಾಗಿದ್ದರೆ ಸಾಕು, ಇದಕ್ಕಿಂತ ಜಾಸ್ತಿ ದಪ್ಪ ಸಣ್ಣನೂ ಬೇಡ.
ಈಗ ನಾವು ಮೊದಲೇ ರೆಡಿ ಮಾಡ್ಕೊಂಡಿರುವಂಥ ಪಾಕ ತಗೋರಿ. ಅದರೊಳಗೆ ಈಗ ಗ್ರೈಂಡ್ ಮಾಡ್ಕೊಂಡಿರುವಂಥ ಬೂಂದಿ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ನಾನಿಲ್ಲಿ ತುಪ್ಪದಾಗ ಸ್ವಲ್ಪ ಗೋಡಂಬಿನ ಫ್ರೈ ಮಾಡಿ ಇಟ್ಕೊಂಡಿದ್ನಿ, ಅವನ್ನೂ ಹಾಕ್ತೀನಿ. ಈಗ ಇದನ್ನು ಚಲೋತ್ತಾಗೆ ನೀವು ಮಿಕ್ಸ್ ಮಾಡ್ಕೊತ ತಗೋರಿ. ಇದು ಮಿಕ್ಸ್ ಮಾಡ್ಕೊತ ಹೋದಂಗೆ ಹೋದಂಗೆ ನಮ್ಗೆ ಗಟ್ಟಿಯಾಗಿ ಬರ್ತೈತಿ. ಈಗ ನೀವು ಇಲ್ಲಿ ನೋಡ್ಬೋದು, ಈ ಥರ ನಮ್ಗೆ ಹದ ಆಗಿ ಬರ್ತೈತಿ. ಇವಾಗ ನಾವು ಉಂಡೆ ಕಟ್ಕೋಕಿದು ರೆಡಿ ಆಗೈತೆ ನೋಡ್ರಿ. ನಾವು ಇದನ್ನು ಒಂದು ಕೈಲೇನೆ ಕಟ್ಬೋದು, ಅಷ್ಟು ಸಾಫ್ಟಾಗಿರ್ತೈತಿ ಇದು. ತುಪ್ಪ ಗೋಡಂಬಿದು ಎಲ್ಲ ಭಾಳ ಮಸ್ತ್ ನಮ್ಗೆ ಟೇಸ್ಟ್ ಅನ್ನೋದು ಬರ್ತೈತಿ. ಈಗ ನೋಡ್ರಿ, ಈ ಥರ ನಾನು ಉಂಡೆ ಕಟ್ಟಿ ತೊಗೊಂಡೇನಿ. ಈಗ ಇದೇ ಥರ ಎಲ್ಲ ಉಂಡೆ ಕಟ್ಟಿದ್ದಾದ್ಮ್ಯಾಗ ತೋರಿಸ್ತೀನಿ ನಾನು ನಿಮ್ಗೆ. ಈಗ ನೋಡ್ರಿ, ಎಲ್ಲ ಉಂಡಿನೂ ರೆಡಿ ಮಾಡಿಕೊಂಡು ತೊಗೊಂಡೇನಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿತ್ತು ಅಂತಂದ್ರೆ ನೀವು ಈ ಸಲ ರಕ್ಷಾಬಂಧನಕ್ಕೆ ಇದೇ ಥರ ಉಂಡಿನ ಟ್ರೈ ಮಾಡಿರಿ ಮತ್ತು ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.